ಪಾಳ್ಯ ಕೃಷಿ ಪತ್ತಿನ ಸಹಕಾರ ಸಂಘಕ್ಕೆ ನಿರ್ದೇಶಕರ ಆಯ್ಕೆ. ಆಲೂರು ತಾಲೂಕಿನ ಪಾಳ್ಯ ಹೋಬಳಿ ಬರುವಂತಹ ಪಾಳ್ಯ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ಒಟ್ಟು 12 ಜನ ಸದಸ್ಯರ ಬಲದೊಂದಿಗೆ ಸಂಘದ 5 ವರ್ಷಕ್ಕೆ ಆಡಳಿತ ಮಂಡಳಿ ನಿರ್ದೇಶಕರ ಆಯ್ಕೆಗೆ 4 ಮಂದಿ ಅವಿರೋಧ ಆಯ್ಕೆಯಾಗಿದ್ದಾರೆ. 8 ಸ್ಥಾನಕ್ಕೆ ಚುನಾವಣೆ ನಡೆಯಿತು. ಎಆರ್ ಕಲ್ಯಾಣಕುಮಾರ್ ಚಿನ್ನಹಳ್ಳಿ ಸಾಮಾನ್ಯ ಕ್ಷೇತ್ರದಿಂದ, ದೇವರಾಜ್ ಎಂಪಿ ಚಿನ್ನಹಳ್ಳಿ ಸಾಮಾನ್ಯ ಕ್ಷೇತ್ರದಿಂದ, ಕಟ್ಟೆಗದ್ದೆ ನಾಗರಾಜ್ ಸಾಮಾನ್ಯ ಕ್ಷೇತ್ರದಿಂದ, ಪಿಎಲ್ ನಿಂಗರಾಜ್ ಸಾಮಾನ್ಯ ಕ್ಷೇತ್ರದಿಂದ, ರಘುಪಾಳ್ಯ ಸಾಮಾನ್ಯ ಕ್ಷೇತ್ರದಿಂದ, ನಿಂಗರಾಜ್ ಬಸವನಹಳ್ಳಿ ಹಿಂದುಳಿದ ವರ್ಗ ಎ ಕ್ಷೇತ್ರದಿಂದ, ವೆಂಕಟೇಶ್ ಹೊನ್ನಾವಳ್ಳಿ ಪರಿಶಿಷ್ಟ ಜಾತಿ, ಲಿಂಗರಾಜುಗೌಡ ಶಂಕರ್ ನಳ್ಳಿ ಸಾಲಗಾರರಲ್ಲದ ಕ್ಷೇತ್ರದಿಂದ ಚುನಾವಣೆ ಮೂಲಕ ಆಯ್ಕೆಯಾದರು. ಚುನಾವಣೆಯಲ್ಲಿ ಆಯ್ಕೆಯಾದ ನೂತನ ನಿರ್ದೇಶಕರನ್ನ ಜೆಡಿಎಸ್ ತಾಲೂಕು ಅಧ್ಯಕ್ಷ ಕೆಎಸ್ ಮುಂಜೇಗೌಡ ಹಾಗೂ ಹಾಸನ ಜಿಲ್ಲಾ ಎಚ್ಡಿಸಿಸಿ ಬ್ಯಾಂಕ್ ನಿರ್ದೇಶಕ ಕಬ್ಬಿನಲ್ಲಿ ಜಗದೀಶ್ ಮತ್ತು ಪಾಳ್ಯ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಪುರುಷೋತ್ತಮ್ ರವರು ಅಭಿನಂದಿಸಿದರು. ಇದೇ ವೇಳೆ ಎಲ್ಲ ಕಾರ್ಯಕರ್ತರು ಹಾಗೂ ಬೆಂಬಲಿಗರು ಪಟಾಕಿ ಸಿಡಿಸಿ ಸಿಹಿ ಹಂಚಿ ಸಂಭ್ರಮಿಸಿದರು. ವರದಿ ಶಾಂತ ನಿಲುವಾಗಿಲು, ಆಲೂರು.
ನಿಂಗರಾಜ್ 13, PL Ningaraj 13, ಆಮೇಲೆ ಇದು ಪುರುಷೋತ್ತಮ್ 0, ಭರತ್ ಕೆ 0, ರಘು 13, ವಸಂತ್ ಕುಮಾರ್ 0, ವೆಂಕಟೇಶ್ 13, ಹನುಮಂತೇಗೌಡ 0. ಸಾಲಗಾರ ಅಲ್ಲದ ಕ್ಷೇತ್ರದಲ್ಲಿ ಪರಮೇಶ್ 1, ಲಿಂಗರಾಜೇಗೌಡ 28. ಇದರಲ್ಲಿ ಆಯ್ಕೆಯಾದವರು AR Kalyan Kumar ಚುನಾವಣೆ ಮೂಲಕ, ದೇವರಾಜ್ MP ಚುನಾವಣೆ ಮೂಲಕ, ನಾಗರಾಜ್ KS ಚುನಾವಣೆ ಮೂಲಕ, PL Ningaraju ಚುನಾವಣೆ ಮೂಲಕ, ರಘು ಸಾಮಾನ್ಯ ಚುನಾವಣೆ ಮೂಲಕ ಹಾಗೂ ನಿಂಗರಾಜು ಪ್ರವರ್ಗ ಎ ಅವಿರೋಧ ಇದು ಚುನಾವಣೆ ಮೂಲಕ, ಪ್ರಕಾಶ್ SN ಅವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಪ್ರೇಮಲತಾ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಧನಿಕಾ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ವೆಂಕಟೇಶ್ ಹೊನ್ನವಳ್ಳಿ ಚುನಾವಣೆ ಮೂಲಕ, ಚಿನ್ನನಾಯಕ ಅವರು ಅವಿರೋಧ ಆಗಿದೆ. ಲಿಂಗರಾಜೇಗೌಡ ಚುನಾವಣೆ ಮೂಲಕ. Thank you sir.
17 ಟ್ರ್ಯಾಕ್ಟರ್ಗಳನ್ನ ಕಡಿಮೆ ಬಡ್ಡಿಲಿ ಕೂಡ ಆಲೂರು ತಾಲೂಕಿಗೆ ತಂದುಕೊಟ್ಟಿದ್ದು. ಈ ಥರದ ಅವಕಾಶಗಳನ್ನ ಸಿಕ್ಕಿದಾಗ ಅನುಕೂಲವನ್ನು ಮಾಡಿಕೊಂಡು ನಮ್ಮ ನಾಯಕರಾದಂಥ ರೇವಣ್ಣರ ಆಶೀರ್ವಾದ ಪಡ್ಕೊಂಡು ನಾವು ಮಾಡ್ಕೊಂಡು ಬಂದಿದ್ದೀವಿ. ಇವತ್ತು MLC ಅವರು ಕೂಡ ಈ ತಾಲೂಕಿಗೆ ಅನೇಕ ದೇವಸ್ಥಾನಗಳಿಗೆ, ರೋಡ್ಗಳಿಗೆ ಅವ್ರದ್ದೇ ಆದಂಥ ದುಡ್ಡನ್ನು ಕೊಟ್ಟಿದ್ದಾರೆ. ಅವ್ರದ್ದೇ ಆದಂಥ ಕೊಡುಗೆಯನ್ನು ಕೂಡ ಈ ತಾಲೂಕಿಗೆ ಕೊಟ್ಟಿದ್ದಾರೆ. ಅವ್ರನ್ನೂ ಕೂಡ ನಾವು ನೆನಪು ಮಾಡ್ತಾ ಈ ಸಂದರ್ಭದಲ್ಲಿ ಎಲ್ಲರೂ ನೆನಪು ಮಾಡ್ತಾ, ಎಲ್ಲ ನಮ್ಮ ಸ್ಥಳೀಯ ಮುಖಂಡರುಗಳು, ಹೆಚ್ಚು ನಮ್ಮ ಪಂಚಾಯತಿ ಸದಸ್ಯರುಗಳು ಇರ್ಬೋದು, ಸೊಸೈಟಿಯ ಇವತ್ತು ಹಿಂದಿನ ನಿರ್ದೇಶಕರುಗಳು ಇರ್ಬೋದು, ಅವರೆಲ್ಲರೂ ಕೂಡ ಒಗ್ಗಟ್ಟಾಗಿ ಒಂದು ಸಹಕರಿಸಿದ್ದಾರೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಿ, ಮತ್ತು ನಾವೇನು ಸೊಸೈಟಿ ಬಿಲ್ಡಿಂಗ್ಗಳು, ಪಂಚಾಯತಿ ಬಿಲ್ಡಿಂಗ್ಗಳು, ಹಾಲಿನ ಡೈರಿ ಇರ್ಬೋದು, ಆಸ್ಪತ್ರೆ ಇರ್ಬೋದು, ಕಾಲೇಜ್ ಇರ್ಬೋದು, ಕೃಷಿ ಆಸ್ಪತ್ರೆ ಇರ್ಬೋದು, ಹೀಗೆ ಅನೇಕ ಕೃಷಿ ಇಲಾಖೆ ಇರ್ಬೋದು, ಹೀಗೆ ಅನೇಕ ಸಹಕಾರಗಳು ಕೂಡ ಈ ಒಂದು ಪಾಳ್ಯಕ್ಕೆ ಸಿಕ್ಕಿದೆ ನಮ್ಮ ನಾಯಕರುಗಳಿಂದ ಅಂತೇಳಿ ನಮ್ಮೆಲ್ಲ ಮುಖಂಡರುಗಳು ಒಗ್ಗಟ್ಟಾಗಿ ಕೆಲಸ ಮಾಡಿದ್ದೀವಿ. ಅದೇ ರೀತಿ ಅಭಿವೃದ್ಧಿನೂ ಮಾಡ್ತೀವಿ. ಲಕ್ಷ್ಮೀ ಜನಾರ್ದನ ಸ್ವಾಮಿ ದೇವರಿದೆ, ಇತಿಹಾಸ ಇರುವಂಥ ದೇವರು, ಅದು ಕೂಡ ನಮಗೆ ಎಲ್ರಿಗೂ ಆಶೀರ್ವಾದ ಇದೆ. ಇವತ್ತು ಇಲ್ಲಿ ಮಹಾರಾಜರ ಹಿಂದೆ ಬಂದು ಹೋಗ್ತಿದ್ರು, IB ಇತ್ತು ಅಂತೇಳಿ ಇತ್ತು. ನಾವೆಲ್ಲ ಸಣ್ಣ ಹುಡುಗರಿದ್ದಾಗ ನಾವು ಓದುವಾಗ ನಾವೆಲ್ಲ ಅಲ್ಲಿ IBಲಿ ಪ್ರೈವೇಟಾಗಿ ನಮಗೆಲ್ಲ ಪಾಠ ಮಾಡೋರು. ಅಂಥ ಒಂದು ಇತಿಹಾಸ ಇರೋಂಥ ಸ್ಥಳ ಇದು ಅಂತೇಳಿ ಈ ಸಂದರ್ಭದಲ್ಲಿ ನೆನಪು ಮಾಡ್ತಾ ನಿಮ್ಮೆಲ್ಲರ ಅಂತಿಮವಾಗಿದೆ. ಕಾರಣ ಬಹಳ ಪುರಾತನ ಕಾಲದಿಂದಲೂ ನಾವೆಲ್ಲ ರಾಜಕಾರಣ ಬಂದಿಲ್ಲಿವರೆಗೂ ಕೂಡ ಇನಾನಿಮಸ್ ಮಾಡ್ಕೊಂಡೇ ಬಂದಿದ್ದೀವಿ. ಕಳೆದ ಸರಿ ಒಂದು ಸರಿ 5 ಸೀಟಿಗೆ ಎಲೆಕ್ಷನ್ ನಡೆದಿತ್ತು. ಈ ಸರಿನೂ ಕೂಡ ನಾವೆಲ್ಲ ಇನಾನಿಮಸ್ ಆಗಿತ್ತು. ಕೆಲವರು ಅಯ್ಯಪ್ಪ ಸ್ವಾಮಿಗೆ ಹೋಗಿ ಬರೋದು ಲೇಟ್ ಆದ್ದರಿಂದ ಭಾನುವಾರ ಬರ್ತೀವಿ 12 ಗಂಟೆಗಳಿಂದ ಹೋಗಿದ್ರು, ಆದರೂ ಸಾಯಂಕಾಲ ಆಯಿತು. ಅದಕ್ಕೆ ಉಳಿದಂಥದಕ್ಕೆ ಇನಾನಿಮಸ್ ಆಗಿ ನಾವು ತೀರ್ಮಾನ ತಗೊಂಡಿದ್ದು. ಅದೇ ಥರ ನಾವು ಇವತ್ತೆಲ್ಲ ಬಗೆಹರಿದಿದೆ. ಇವತ್ತು 12 ಜನ ಸದಸ್ಯರುಗಳು ಕೂಡ ಇನಾನಿಮಸ್ ಆಗಿ ಒಗ್ಗಟ್ಟಾಗಿ ಎಲ್ಲರೂ ಕೂಡ ನಾವು ಏನು ಹಿಂದಿನಿಂದ ಪಾಲಿಸಿಗೆ ಬಂದು ಅದೇ ರೀತಿ ಇವತ್ತು ಕೂಡ ನಮ್ಮ ಜನರು ಇವತ್ತು ಏನು 1500 ಸೇರ್ದಾರಿದ್ದಾರೆ, ಪುನಃ ಮತ್ತೆ 150 160 ಮತ್ತೆ ಸಾಲಗಾರ ಅಲ್ದಂಥ ಸೇರ್ದಾರಿದ್ದಾರೆ. ಅವರೆಲ್ಲರೂ ಸಹಕಾರ ಇವತ್ತು ಎಲ್ಲರೂ ಕೂಡ ಸಹಕರಿಸಿ ಇವತ್ತು ಕೊನೆ ಇದರವರೆಗೂ ಅವರು ಏನು ಅಭ್ಯರ್ಥಿಗಳೇ ಓಟ್ ಹಾಕೊಳ್ಳಿ, ನಾವ್ಯಾರೂ ಇದು ಬೇಡ, ನಾವೆಲ್ಲರೂ ಕೂಡ ಸಹಕರಿಸೋಣ ಅಂತೇಳಿ ಇವತ್ತು ಅವರೆಲ್ಲರೂ ಸಹಕರಿಸಿರೋದಕ್ಕೆ ಅವರಿಗೆ ನಾನು ದೊಡ್ಡ ನಮಸ್ಕಾರಗಳನ್ನು ಪಾಳ್ಯ ಕೃಷಿ ಪತ್ತಿನ ಸಹಕಾರ ಸಂಘದ ಕಡೆಯಿಂದ ಅವರಿಗೆ ನಮಸ್ಕಾರಗಳನ್ನು ಹೇಳ್ತೀವಿ. ಪುನಃ ಮತ್ತೆ ನಮ್ಮ ಎಲ್ಲ ಮುಖಂಡರುಗಳು ಪಾಳ್ಯದಲ್ಲಿ ಭಾಳ ವರ್ಷಗಳ ಕಾಲ ನಾವೆಲ್ಲ ಮುಖಂಡರುಗಳು ಯಾವುದೇ ಪಾರ್ಟಿ ಇದ್ದರೂ ಒಟ್ಟಾಗಿ ಒಗ್ಗಟ್ಟಾಗಿ ಕೂತು ನಾವೆಲ್ಲ ನಿರ್ಧಾರಗಳು ತಗೊಂಡು ಮಾಡ್ಕೊಂಡು ಬಂದಿದ್ದೀವಿ. ಪಂಚಾಯತಿ ಇರ್ಬೋದು, ಸೊಸೈಟಿ ಇರ್ಬೋದು, ಬೇರೆ ಬೇರೆ ರಾಜಕಾರಣ ಬಂದವರು ನಾವೆಲ್ಲ ಒಗ್ಗಟ್ಟಾಗಿ ಬಂದಿದ್ದೀವಿ. ಎಲ್ಲರಿಗೂ ಸಮಾನತೆಯನ್ನು ಕೂಡ ನಾವು ಕಾಪಾಡ್ಕೊಂಡೇ ಬಂದಿದ್ದೀವಿ. ನಮ್ಮ 15 ವರ್ಷ ಏನು ಮಾಜಿ MLA ಅವರು ಇದ್ದರು, ಅವತ್ತು ಕೂಡ ನಾವು ಸಮಾನತೆಯನ್ನು ಈ ಕ್ಷೇತ್ರದಲ್ಲಿ, ಅದರಲ್ಲೂ ಈ ತಾಲೂಕಲ್ಲಿ ಕಾಪಾಡ್ಕೊಂಡು ಬಂದಿದ್ದೀವಿ. ಬೇರೆ ಪ್ರಶ್ನೆ ಇಲ್ಲ. ಈಗ ನಾವೆಲ್ಲ ಒಗ್ಗಟ್ಟಾಗಿದ್ದೀವಿ, ಒಟ್ಟಾಗಿದ್ದೀವಿ. ಈ ಸೊಸೈಟಿ ಅಭಿವೃದ್ಧಿಗೆ ಎಲ್ಲರೂ ಕೂಡ ಸಹಕರಿಸ್ತಾರೆ, ಎಲ್ಲರ ಸಹಕಾರವೂ ಇದೆ. ಇದ್ರ ಜೊತೆಗೆ ನಮಗೆ ಇವತ್ತೇನು 3 ಕೋಟಿ 85 ಲಕ್ಷ ಸಾಲ ಮನ್ನಾ ಆಗೋಕ್ಕೆ ಇವತ್ತು ರೇವಣ್ಣರ ಆಶೀರ್ವಾದ, ದೇವೇಗೌಡರ ಆಶೀರ್ವಾದ.